ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಚಾತುರ್ಮಾಸದ ರಂಗೋಲಿಯನ್ನು ತಿಳಿಸ್ತಾ ತಿಳಿಸ್ತಾ ಹಾಗೆಯೇ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ, ರಂಗೋಲಿಯ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಈ ಚಾತುರ್ಮಾಸದ ರಂಗೋಲಿಯನ್ನು ಏಕಾದಶಿಯಿಂದ ಶುರು ಮಾಡಬೇಕು. ಶಯನಿ ಏಕಾದಶಿಯಿಂದ ಪ್ರಾರಂಭ ಮಾಡಿಕೊಂಡು ಚಾತುರ್ಮಾಸದ 4 ತಿಂಗಳು ಈ ರಂಗೋಲಿಯನ್ನು ಹಾಕೋಬೇಕಾಗತ್ತೆ. ದೇವ್ರ ಕಟ್ಟೆ ಮೇಲೆ ಹಾಕ್ಬೋದು, ತುಳಸಿಯ ಮುಂದೆ ಹಾಕ್ಬೋದು. ತುಳಸಿ ಗಿಡವನ್ನು ಪಾಟನ್ನು ಒಳಗಡೆ ತಂದಿಟ್ಕೊಂಡು ಅಲ್ಲಿ ನೀವು ಒರೆಸ್ಕೊಂಡು ತುಳಸಿಯ ಮುಂದೆ ಹಾಕೋಬೋದು, ಅಥವಾ ಮಣೆ ತಂದಿಟ್ಕೊಂಡು ಮಣೆ ಮೇಲೆ ಹಾಕೋಬೋದು, ಎಲ್ಲಾದರೂ ಹಾಕ್ಬೋದು. ಒಟ್ಟಿನಲ್ಲಿ ಯಾರು ತುಳಿದೇ ಇರೋ ಜಾಗದಲ್ಲಿ ಈ ರಂಗೋಲಿಯನ್ನು ಹಾಕಬೇಕು. ದಿನನಿತ್ಯ ಹಾಕಬೇಕು, ಒಂದು ದಿನವೂ ಮಿಸ್ ಮಾಡೋ ಹಾಗಿಲ್ಲ. ಮಿಸ್ ಆಗಿದ್ದರೆ ಅದನ್ನು ನೀವು ಕಂಟಿನ್ಯೂ ಮಾಡಿಕೊಂಡು ಎರಡೆರಡು ರೀತಿಯಲ್ಲಿ ಹಾಕ್ಕೊಂಡು ಮುಗಿಸ್ಕೋಬೇಕಾಗತ್ತೆ. ಒಟ್ಟಿನಲ್ಲಿ ಯಾವುದೂ ಬಾಕಿ ಉಳಿಸ್ಕೋಬಾರ್ದು ರಂಗೋಲಿಗಳನ್ನು. ಈಗ ಮೊದಲನೇದಾಗಿ ಶ್ರೀರಾಮ್ ಜಯರಾಮ್ ಅಂತ ಬರ್ಕೊಂಡಿದ್ದೀನಿ. ಇಲ್ಲಿ ಲಕ್ಷ್ಮೀನಾರಾಯಣರನ್ನು ಬರೀತಾ ಇದ್ದೀನಿ. ನಿಮಗೆ ಡೀಟೇಲಾಗಿ ಬೇಕು, ಇದು ನಿಧಾನಕ್ಕೆ ನೋಡ್ಕೋಬೇಕು ಅಂದರೆ ನಾನು ಲಿಂಕನ್ನು ಶೇರ್ ಮಾಡಿರ್ತೀನಿ, ನೀವು ಹೋಗಿ ಅಲ್ಲಿ ನೋಡ್ಕೋಬೋದು. ನೀಟಾಗಿ ನಿಧಾನಕ್ಕೆ ಹೇಳ್ಕೊಟ್ಟಿದ್ದೀನಿ. ಯಾರು ಹೊಸದಾಗಿ ಹಾಕ್ತಾಯಿದ್ದೀರೋ ಅವ್ರಿಗೆ ಅನುಕೂಲ ಆಗುತ್ತೆ. ಲಿಂಕ್ ಶೇರ್ ಮಾಡ್ತೀನಿ, ಚೆಕ್ ಮಾಡ್ಕೊಳ್ರಿ. ಇಲ್ಲಿ ಈ ಥರ ಒಂದು ಮಂಟಪವನ್ನು ಮಾಡಿಕೊಂಡು ಮಂಟಪದಲ್ಲಿ ಲಕ್ಷ್ಮೀನಾರಾಯಣರನ್ನು ಬರ್ಕೋಬೇಕು, ಕೂತಿರೋ ಹಾಗೆ ಬರಿಬೇಕು. ನಂತರ ಈ ಕಡೆ ಸೂರ್ಯ ಚಂದ್ರರನ್ನು ಹಾಕಬೇಕು. ಮೊದಲಿಗೆ ಈ ಕಡೆ ಸೂರ್ಯ ಮತ್ತು ಈ ಕಡೆ ಚಂದ್ರ. ಈಗ ನಾನು ಎಲ್ಲೆಲ್ಲಿ ಏನೇನು ಹಾಕ್ತಾಯಿದ್ದೀನೋ ಅಲ್ಲಲ್ಲೇ ಹಾಕಬೇಕು, ಕೆಲವೊಂದು ಮಾತ್ರ ಹೇಳ್ತೀನಿ ನಿಮಗೆ. ಈಗ ಚಂದ್ರ ಸೂರ್ಯರನ್ನು ಅಲ್ಲಲ್ಲೇ ಹಾಕಬೇಕು. ಆಮೇಲೆ ಶಂಖಚಕ್ರವನ್ನು ಸಹ ಅದೇ ಜಾಗದಲ್ಲೇ ಹಾಕಬೇಕು. ಆಮೇಲೆ ಧ್ವಜವನ್ನು ಬರಿಬೇಕು ದೇವರಿಗೆ. ಆಮೇಲೆ ಗದಾ ಪದ್ಮವನ್ನು ಬರಿಬೇಕು. ಇದೆಲ್ಲ ಇದೇ ದಿಕ್ಕಿನಲ್ಲೇ ಬರಿಬೇಕು, ಎಲ್ಲೆಲ್ಲೋ ಬರೆಯೋ ಹಾಗಿಲ್ಲ ಸ್ನೇಹಿತರೆ. ಆಮೇಲೆ ಇದು ತಂತಿ, ಈ ಕಡೆ ಈ ಕಡೆ ಬೇಲಿ. ತಂತಿ ಬೇಲಿ ಯಾಕೆ ಅಂತ ಕೇಳ್ಬೋದು, ಕಥೆಯಲ್ಲಿ ಬರುತ್ತೆ. ಇದಕ್ಕೆ ಒಂದು ಕಥೆ ಇದೆ, ಅದನ್ನು ಓದ್ಕೋಬೇಕು. ಅದನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಂತೆ. ಕಥೆಯಲ್ಲಿ ಬರುವಂಥ ಎಲ್ಲವನ್ನು ನಾವು ಇಲ್ಲಿ ರಂಗೋಲಿಯಲ್ಲಿ ಬರಿಬೇಕಾಗುತ್ತೆ. ಮಿಕ್ಕಿದ್ದು ಆಪ್ಷನಲ್ ಇರುತ್ತೆ, ನಿಮಗೆ ಸಾಧ್ಯ ಇದ್ದರೆ, ಜಾಗ ಇದ್ದರೆ, ಓಪಿಗೆ ಇದ್ದರೆ ಹಾಕೋಬೋದು. ಮತ್ತು ಸ್ವಸ್ತಿಕಗಳನ್ನು ಹಾಕಬೇಕು, 2 ಸ್ವಸ್ತಿಕ ಆ ಕಡೆ ಈ ಕಡೆ. ಆಮೇಲೆ ವಿಷ್ಣು ಪಾದವನ್ನು ಹಾಕಬೇಕು. ಮಿಕ್ಕಿರೋ ರಂಗೋಲಿಗಳನ್ನು ನಿಮಗೆ ಅನುಕೂಲ ಇತ್ತು, ಟೈಮ್ ಇತ್ತು, ಸ್ಥಳ ಇತ್ತು ಅಂದರೆ ಹಾಕೋಬೋದು, ಇಲ್ಲಾಂದರೂ ಸಹ ಬಿಟ್ಟರೂ ನಡೆಯುತ್ತೆ. ಈಗ ಇದಿಷ್ಟು ಮಾತ್ರ ಕಂಪಲ್ಸರಿ ಹಾಕ್ಕೊಳ್ಳೇಬೇಕು. ತಂತಿ, ಬೇಲಿ, ಸೂರ್ಯ ಚಂದ್ರರು, ಶಂಖಚಕ್ರ, ಗದಾ ಪದ್ಮ, ಸ್ವಸ್ತಿಕ, ಆಮೇಲೆ ವಿಷ್ಣುಪಾದ. ಸಕಲ ಸೌಭಾಗ್ಯವನ್ನು ಕೊಡುವಂತಹ ರಂಗೋಲಿ ಅಂತ ಹೇಳ್ಬೋದು ಈ ಚಾತುರ್ಮಾಸದ ರಂಗೋಲಿ. ನೆಕ್ಸ್ಟು ಇದನ್ನು ಅಷ್ಟೇ ಕಂಪಲ್ಸರಿ ಹಾಕಲೇಬೇಕು. ಸೀತಾ ಸೆರಗು, ರಾಮನ್ ತೊಟ್ಟಿಲು, ಸೀತಾ ಸೆರಗು, ಕೃಷ್ಣನ್ ಕೊಳಲು, ಇದೆಲ್ಲ ಕಂಪಲ್ಸರಿ ಸ್ನೇಹಿತರೆ. ತುಳಸಿ ದಳ, ವೃಂದಾವನ ಇದನ್ನೆಲ್ಲ ಹಾಕಲೇಬೇಕು. ಈಗ ಸೀತಾ ಸೆರಗು ಆಯಿತು, ಈಗ ತುಳಸಿ ವೃಂದಾವನವನ್ನು ಬರೀತಾ ಇದ್ದೀನಿ.
ಇದೆಲ್ಲ ನಿಮಗೆ ಎಲ್ಲೆಲ್ಲಿ ಸ್ಥಳ ಇತ್ತೋ ಅಲ್ಲಿ ಬರ್ಕೋಬೋದು. ಫಸ್ಟ್ ನಾನೇನು ಮೇಯ್ನಾಗಿ ತೋರಿಸಿದ್ನಲ್ಲ ಅದು ಮಾತ್ರ ಅಲ್ಲಲ್ಲೇ ಬರಿಬೇಕು, ಯಾವ ಸ್ಥಳದಲ್ಲಿ ತೋರಿಸಿದ್ದೀನೋ ಅಲ್ಲೇ ಬರಿಬೇಕು. ಈಗ ತುಳಸಿ ದಳನೂ ಆಯಿತು. ಈಗ ನಾನು ರುದ್ರದೇವ್ರನ್ನ ಹಾಕ್ಕೊತಿದ್ದೀನಿ. ಇದೆಲ್ಲ ನಿಮಗೆ ಸ್ಥಳ ಇತ್ತು ಅಂದರೆ ಹಾಕೋಬೋದು, ಇಲ್ಲಾಂದರೂ ಸಹ ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ಈಗ ರುದ್ರದೇವ್ರನ್ನ ಆಯಿತು, ಶೇಷದೇವ್ರನ್ನ ಬರಿತಾ ಇದ್ದೀನಿ. ನಂತರ ಕೃಷ್ಣನ ಕೊಳಲು, ಇದು ಕಂಪಲ್ಸರಿ. ಆಮೇಲೆ ಗರುಡನ್ನು ಬರೀತಾ ಇದ್ದೀನಿ. ಗರುಡ ಶೇಷ ರುದ್ರರನ್ನ ಬರಿಬೇಕು ನೋಡ್ರಿ ಈ ಥರ. ಆಮೇಲೆ ಇಲ್ಲಿ ರಾಮನ ತೊಟ್ಟಿಲು, ಒಂದು ತೊಟ್ಟಿಲನ್ನು ಬರ್ಕೋಬೇಕು. ಆಮೇಲೆ ಇದು ಏಣಿ. ಈ ಕಡೆ ನಾನು ಹನುಮಂತ ದೇವರನ್ನ ಬರಿತಾ ಇದ್ದೀನಿ. ಸಂಜೀವಿನಿ ಬೆಟ್ಟವನ್ನು ತಗೊಂಡು ಹೋಗ್ತಕ್ಕಂಥ ಹನುಮಂತ ದೇವರು. ಈಗ ನಾನು ನವಿಲ್ಗೆರೆಯನ್ನು ಬರೀತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಿತ್ತು ಅಂದರೆ ಹಾಕೋಬೋದು. ಇದೆಲ್ಲ ಭಗವಂತನ ಚಿಹ್ನೆಗಳು. ಕೃಷ್ಣ ದೇವರು ನವಿಲ್ಗೆರೆಯನ್ನು ಇಟ್ಕೊಂಡಿರ್ತಾನೆ. ಆಮೇಲೆ 33 ಪದ್ಮ ಕಂಪಲ್ಸರಿ. ನಾನು 12 ಶಂಖ 12 ಚಕ್ರ ಹಾಕ್ತೀನಿ. ನಿಮಗೆ ಸ್ಥಳ ಇತ್ತು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ಪರವಾಗಿಲ್ಲ ಬಿಡ್ಬೋದು. ಒಂದೊಂದೇ ಶಂಖಚಕ್ರ ಹಾಕಿದ್ರೂ ನಡೆಯುತ್ತೆ. ಆಮೇಲೆ ಇಲ್ಲಿ ಕೆಳಗಡೆ ಮುಖ್ಯವಾಗಿ ದ್ವಾರ ಬಾಗಿಲು ಬರಬೇಕು, ಭಗವಂತನ ದ್ವಾರ ಬಾಗಿಲು. ಇಲ್ಲಿ ಜಯ ವಿಜಯರನ್ನು ಬರ್ಕೋಬೇಕು. ಆಮೇಲೆ ಹಸು, ಹಸು ಕರು ಎರಡೂ ಬರಿಬೇಕು. ಆಮೇಲೆ ಆನೆ ಅಂಬಾರಿ ಆ ಕಡೆ ಸೈಡಲ್ಲಿ. ಇದಿಷ್ಟಾದರೆ ಚಾತುರ್ಮಾಸದ ರಂಗೋಲಿ ಮುಗೀತು ಸ್ನೇಹಿತರೆ. ಹೇಳಿದ್ನಲ್ಲ, 33 ಪದ್ಮ ಅಂತೂ ಕಂಪಲ್ಸರಿ. ನೀವು ಶಂಖಚಕ್ರವನ್ನು ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಎರಡೆರಡಾದರೂ ಹಾಕೋಬೋದು. ಆಮೇಲೆ ಗೋಪಾದನು ಬರ್ಕೋಬೇಕು. ಇದಿಷ್ಟು ಚಾತುರ್ಮಾಸದ ರಂಗೋಲಿ. ಮತ್ತು ಇದಕ್ಕೆ ಒಂದು ಕಥೆ ಇದೆ ಅಂತ ಹೇಳಿದೆ ನಿಮಗೆ. ಕಥೆಯನ್ನು ಓದ್ಕೊತ ರಂಗೋಲಿ ಹಾಕೋಬೋದು, ಅಥವಾ ರಂಗೋಲಿ ಹಾಕಿ ಆದಮೇಲೆ ಕಥೆಯನ್ನು ಓದ್ಬೋದು. ಈ ಥರ ದೀಪಗಳನ್ನು ಹಚ್ಚಿಟ್ಟು ಅಥವಾ ಒಂದು ದೀಪನಾದರೂ ತುಪ್ಪದ್ದು ಹಚ್ಚಿಡ್ಬೋದು. ಮೊದಲನೇ ದಿವಸ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸ್ಕೊಂಡು ಪೂಜೆ ಮಾಡ್ಕೊಳ್ರಿ. ದಿನನಿತ್ಯ ಹೂವು ಏರಿಸಿದ್ರು ಸಾಕು. ನೀವು 33 ಅಕ್ಷತೆ ಕಾಳನ್ನು ಇಡೀ ಇಡೀ ಅಂದರೆ ಮುರಿದಿರಬಾರ್ದು, ಮುಕ್ಕಾಗಿರಬಾರ್ದು ಅಂತ ಅಕ್ಷತೆ ಕಾಳನ್ನು ಆರಿಸ್ಕೊಂಡು 33 ಅಕ್ಷತೆ ಕಾಳನ್ನು ಏರಿಸಿ 33 ನಮಸ್ಕಾರವನ್ನು ಮಾಡಬೇಕು. ದಿನನಿತ್ಯ 33 ಅಕ್ಷತೆ ಕಾಳನ್ನು ಏರಿಸಬೇಕು, ನಮಸ್ಕಾರವನ್ನು ಮಾಡಬೇಕು. 33 ನಮಸ್ಕಾರ ಅಂದರೆ ಒಂದು ಪ್ರದಕ್ಷಿಣೆ, ಒಂದು ನಮಸ್ಕಾರ, ಈ ರೀತಿಯಾಗೇ ಮಾಡಬೇಕು. ಏಕಾದಶಿ ಮಾತ್ರ ಪ್ರತಿ ಏಕಾದಶಿನೂ ಅಕ್ಷತೆ ಕಾಳನ್ನು ಹಾಕಬಾರ್ದು, ಬರೀ ಅರಿಶಿನ ಕುಂಕುಮ ಏರಿಸಬೇಕು. ದ್ವಾದಶಿ ದಿವಸ ನೀವು ರಂಗೋಲಿ ಹಾಕ್ಕೊಳ್ಳೋ ಹಾಗಿಲ್ಲ. ಅವತ್ತಿನ ದಿವಸ ಬರೀ ಅರಿಶಿನ ಕುಂಕುಮ ಏರಿಸ್ಬಿಟ್ಟು ಮಂತ್ರಾಕ್ಷತೆ ಕಾಳನ್ನು 33 ಎಣಿಸಿ ಏರಿಸಿ ನಮಸ್ಕಾರವನ್ನು ಮಾಡ್ಕೊಳ್ಳೋದು. ಇನ್ನು ಏಕಾದಶಿ ಹಾಕಿರ್ತೀವಿ, ದ್ವಾದಶಿ ಮಿಸ್ ಆಗಿರುತ್ತಲ್ಲ, ಅದು ಬಿಟ್ಬಿಡ್ಬೇಕಾ ರಂಗೋಲಿ ಅಂದರೆ ಹಾಗಿಲ್ಲ.
ತ್ರಯೋದಶಿ ದಿವಸ 2 ರಂಗೋಲಿ ಹಾಕ್ಕೊಂಡು ದ್ವಾದಶಿದೂ ಮುಗಿಸ್ಕೋಬೇಕು. ಒಟ್ಟಿನಲ್ಲಿ ಸ್ನೇಹಿತರೆ, ಒಂದು ದಿನಾನೂ ರಂಗೋಲಿ ಮಿಸ್ ಆಗೋ ಹಾಗಿಲ್ಲ. ಅದನ್ನು ತುಂಬ ದಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಡ್ರಿ. ರಜಾ ಆದಾಗ ಹಾಕಿಲ್ಲದೆ ಇರೋದು ಮುಂದೆ ನೋಡಿಕೊಂಡು 4 ದಿನದ್ದು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ತುಂಬ ದಿನ ಗ್ಯಾಪ್ ತೊಗೊಂಡ್ಬಿಟ್ರೆ ತುಂಬ ರಂಗೋಲಿಗಳಾಗ್ಬಿಡುತ್ತೆ, ಹಾಕ್ಕೊಳ್ಳೋದು ನಮಸ್ಕಾರ ಹಾಕೋದು ತುಂಬ ಕಷ್ಟ ಆಗುತ್ತೆ. 2 ದಿನದ್ದು ಅಂದ್ರೇ 66 ನಮಸ್ಕಾರ ಆಗಿಬಿಡುತ್ತೆ. ಹಾಗಾಗಿ ನೋಡಿಕೊಂಡು ತಪ್ಪಿಸ್ಕೊಳ್ರಿ, ಸುಮ್ಮನೆ ರಂಗೋಲಿಯನ್ನು ಬಿಡೋದಕ್ಕೆ ಹೋಗಬೇಡ್ರಿ. ಇನ್ನು ಒಬ್ಬರು ಪ್ರಶ್ನೆಯನ್ನು ಕೇಳಿದ್ರಿ, ಡೈನಿಂಗ್ ಟೇಬಲ್ ಮೇಲೆ ಹಾಕೋಬೋದಾ ಅಂತ. ಊಟ ಮಾಡಿರೋ ಜಾಗದಲ್ಲಿ, ತಿಂಡಿ ತಿಂದಿರೋ ಜಾಗದಲ್ಲಿ ಹಾಕಬೇಡ್ರಿ, ಅಲ್ಲಿ ಎಂಜಲಿರುತ್ತೆ. ಯಾಕಂದರೆ ಡೈನಿಂಗ್ ಟೇಬಲ್ಗಳನ್ನು ನೀವು ತೊಳೆಯೋದಿಲ್ಲ, ತೊಳೆಯೋದಕ್ಕಾಗೋದೂ ಇಲ್ಲ ಅಷ್ಟು ದೊಡ್ಡದನ್ನ. ಹಾಗಾಗಿ ಅದ್ರ ಮೇಲೆ ಬೇಡ. ಒಂದು ಮಣೆಯನ್ನು ಮಾಡ್ಕೊಳ್ರಿ, ಮಣೆ ಮೇಲೆ ಹಾಕ್ಕೊಳ್ರಿ, ಅಥವಾ ಎಲ್ಲಾದರೂ ಒಂದು ತುಳಿದೇ ಇರೋ ಜಾಗ ನೋಡ್ಕೊಳ್ರಿ, ಅಲ್ಲಿ ಒರೆಸಿ ನೀಟಾಗಿ ಅಲ್ಲಿ ಸಹ ಹಾಕೋಬೋದು. ತುಳಸಿಯ ಮುಂದೆ ಹಾಕೋಬೋದು, ದೇವ್ರ ಕಟ್ಟೆಯಲ್ಲಿ ಹಾಕೋಬೋದು. ಈ ಥರ ನೀವು ಸ್ಥಳವನ್ನು ನೋಡ್ಕೊಂಡು ಹಾಕ್ಕೊಳ್ರಿ, ಡೈನಿಂಗ್ ಟೇಬಲ್ ಮೇಲೆ ಬೇಡ. ಇನ್ನು ಈ ಒಂದು ರಂಗೋಲಿಯನ್ನು ಹಾಕ್ಕೊಂಡು ಕಥೆಯನ್ನು ಓದ್ಕೋಬೇಕು ಅಂತ ಹೇಳಿದೆ. ಸುಭದ್ರೆಗೆ ಶ್ರೀಕೃಷ್ಣ ಪರಮಾತ್ಮ ಹೇಳಿರ್ತಾನೆ, ಈ ರಂಗೋಲಿಯನ್ನು ಹಾಕು 5 ವರ್ಷ ಅಂತ. ಆದರೆ ಸುಭದ್ರೆ 5 ವರ್ಷದ್ದು ಒಂದೇ ವರ್ಷ ಹಾಕಿ ಮುಗಿಸಿರ್ತಾಳೆ ಸ್ನೇಹಿತರೆ. ಆ ಕಥೆಯನ್ನು ಓದ್ಕೋಬೇಕು, ಆಗ ನಿಮಗೆ ಗೊತ್ತಾಗುತ್ತೆ ತಂತಿ ಬೇಲಿ ಯಾಕೆ ಹಾಕಬೇಕು ಅಂತ. ಸುಭದ್ರೆಯ ನರ ಅವೆಲ್ಲ ತೊಗೊಂಡು ಬಂದು ತಂತಿಗೆ ಬಿಗೀರಿ ಅಂತ ಹೇಳ್ತಾರೆ, ಹಾಗಾಗಿ ಅದರಲ್ಲಿ ಬರುತ್ತೆ, ಅದಕ್ಕೋಸ್ಕರ ತಂತಿ ಬೇಲಿಯನ್ನು ಹಾಕಬೇಕು. ಇನ್ನು ಈ ರಂಗೋಲಿಗೆ ಒಂದೊಂದು ವರ್ಷ ಒಂದೊಂದು ದಾನಗಳಿದೆ ಅಂತ ಹೇಳಿದ್ದೆ. ಮೊದಲನೇ ವರ್ಷ ಶಾವಿಗೆ ಪಾಯಸ ಕೊಡಬೇಕು. ಎರಡನೇ ವರ್ಷ ಎಣ್ಣೋರಿಗೆ, ಎಣ್ಣೋರಿಗೆ ಅಂದರೆ ಏನು ಅಂತ ಕೇಳ್ತೀರಾ, ಪುಡಣ್ಣು ಹೋಳಿಗೆ ಅಂತ ಕರಿತೀವಿ. ಎಣ್ಣೋರಿಗೆ ಹೋಳಿಗೆ ಅದೊಂದು ಕಡಲೆಬೇಳೆಯಿಂದ ಮಾಡ್ತಾರೆ. ನಾನು ಆಧ್ಯಾತ್ಮವಾಣಿ ಚಾನಲಲ್ಲಿ ಹಾಕಿದ್ದೀನಿ, ಅದರ ವಿಡಿಯೋವನ್ನು ನೋಡ್ಕೋಬೋದು. ಇನ್ನು ಮೂರನೇ ವರ್ಷ ಮುಚ್ಚೋರೆ, ಮುಚ್ಚೋರೆ ಅಂದರೆ ಚಕ್ಲಿ ಗಿಲ್ಗಂಚಿ, ಕರ್ಜಿಕಾಯಿ ಅಂತೀವಲ್ವ, ಅದು 12 12 ಎಷ್ಟಾದರೂ ಕೊಡ್ಬೋದು. ಇನ್ನು ನಾಲ್ಕನೇ ವರ್ಷ ಅನರಸ, ಅನರಸ ಅಂದರೆ ಹತ್ತಿರಸ, ಹತ್ತಿರಸ ಕೊಡಬೇಕು. 33 12 ಎಷ್ಟಾದರೂ ಕೊಡ್ಬೋದು. ಇನ್ನು ಕೊನೆ ವರ್ಷ ಬಂದುಬಿಟ್ಟು ಮಂಡಿಗೆ ಕೊಡಬೇಕು. ಮಂಡಿಗೆ ಅಂದರೆ ಏನು ಅಂತ ಕೇಳ್ಬೋದು. ಈ ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಈ ಕಡೆ ಎಲ್ಲ ಗೊತ್ತಿರುತ್ತೆ, ಬಳ್ಳಾರಿ ಆ ಕಡೆ ಎಲ್ಲ. ಮಂಡಿಗೆ ಅಂತಂದರೆ ಮದುವೆ ಮನೆಗಳಲ್ಲಿ ಹಿಂದಿನ ದಿನ ವರಪೂಜೆ ದಿನ ಎದುರುಗೊಳ್ಳು ಅಂತ ಕರಿತೀವಿ ನಾವು. ಅವತ್ತಿನ ದಿನ ಮಂಡಿಗೆಯನ್ನು ಮಾಡಿಸಿರ್ತಾರೆ. ಮಂಡಿಗೆ ಆ ಕಡೆ ಎಲ್ಲ ತುಂಬ ಫೇಮಸ್ಸು. ಅದನ್ನು ದಾನವಾಗಿ ಕೊಡಬೇಕು. ಅದು ಕೊಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಯಾರಿಗಾರು ಹೇಳಿ ಮಾಡಿಸ್ಕೋಬೇಕಾಗತ್ತೆ. ಇಲ್ಲಾಂದರೆ ಮದುವೆ ಮನೆಗಳಲ್ಲಿ ಮಾಡಿದರೆ ಅಲ್ಲಿ ತೊಗೊಂಡು ನೀವು ಏನಾದರೂ ದಕ್ಷಿಣೆಯನ್ನು ಕೊಟ್ಟು ಅಲ್ಲಿ ನೀವು ದಾನವನ್ನು ಕೊಡ್ಬೋದು. ಈ ಥರ ಏನಾದರೂ ಅನುಕೂಲ ಮಾಡ್ಕೋಬೇಕಾಗತ್ತೆ. ಮತ್ತು ದಾನಗಳನ್ನು ಯಾವುದ್ರಲ್ಲಿ ಕೊಡಬೇಕು ಅಂದರೆ ಶಕ್ತಿ ಇದ್ದರೆ ಬೆಳ್ಳಿ ಪಾತ್ರೆಗಳಲ್ಲೇ ಕೊಡ್ಬೋದು, ಇಲ್ಲ ಅಂತಂದರೆ ತಾಮ್ರದ್ದು, ಹಿತ್ತಾಳೆದು ಇದರಲ್ಲಿ ದಾನವನ್ನು ಕೊಡ್ಬೋದು. ಇನ್ನು ಶಾವಿಗೆ ಪಾಯಸ ಅದರಲ್ಲೆಲ್ಲ ಹಾಕಿದ್ರೆ ಕಿಲುಬು ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸಣ್ಣದಾದರೂ ಪರವಾಗಿಲ್ಲ, ಬೆಳ್ಳಿ ಬಟ್ಲಲ್ಲೇ ಶಾವಿಗೆ ಪಾಯಸ ಕೊಡೋದು ಶ್ರೇಷ್ಠ. ಈ ಒಂದು ಚಾತುರ್ಮಾಸ ರಂಗೋಲಿಯ ದಾನವನ್ನು ಆದಷ್ಟು ಅಣ್ಣ ತಮ್ಮಂದರಿಗೆ ಕೊಡಬೇಕಾಗತ್ತೆ, ಅದೇ ಶ್ರೇಷ್ಠ. ಕೃಷ್ಣ ಪರಮಾತ್ಮನಿಗೆ ಸುಭದ್ರೆ ಕೊಟ್ಟಿರ್ತಾಳೆ, ಹಾಗಾಗಿ ಇಲ್ಲ ನಮಗೆ ಅಣ್ಣ ತಮ್ಮ ಯಾರೂ ಇಲ್ಲ ಅಂತಂದರೆ ಯಾರಾದರೂ ಆಚಾರ್ಯರಿಗೆ ನೀವು ಸತ್ಪಾತ್ರರಿಗೆ ದಾನವನ್ನು ಕೊಡಬೇಕು. ಇದಿಷ್ಟು ಚಾತುರ್ಮಾಸದ ರಂಗೋಲಿ ಹೇಗೆ ಹಾಕೋಬೇಕು ಮತ್ತು ಇದರ ವಿಶೇಷತೆಗಳೇನು ತಿಳಿಸ್ಕೊಟ್ಟೆ ನಿಮಗೆ. ಏಕಾದಶಿಯಿಂದನೇ ಶುರು ಮಾಡ್ಕೋಬೇಕು. ನೀವು ಸಂಕಲ್ಪ ಬೇಕಾದರೆ ದಶಮಿ ದಿನವೂ ಸಂಕಲ್ಪವನ್ನು ಮಾಡ್ಕೋಬೋದು. ನೀವೇನೇನು ವ್ರತಗಳನ್ನು ಹಿಡಿತೀರಾ, ಏನೇನು ದಾನಗಳನ್ನು ಹಿಡಿತೀರಾ ಅದನ್ನೆಲ್ಲ ದಶಮಿ ನೀವು ಸಂಕಲ್ಪ ಮಾಡ್ಕೋಬೋದು. ಆಗಿಲ್ಲ ಅಂದರೆ ಏಕಾದಶಿನೂ ಸಂಕಲ್ಪವನ್ನು ಮಾಡಿಕೊಂಡು ಶುರು ಮಾಡ್ಕೋಬೋದು. ಹೇಳಿದ್ನಲ್ಲ, ಯಾವುದೇ ಕಾರಣಕ್ಕೂ ರಂಗೋಲಿಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡ್ರಿ. ಅದು ಬಿಟ್ಟಿದ್ದು ಬಿಡೋ ಹಾಗಿಲ್ಲ, ಕಂಟಿನ್ಯೂ ಹಾಕ್ತಾ ಹೋಗಬೇಕು. ಬಿಟ್ಟಿದ್ದು ಸಹ ಎಣಿಸ್ಕೊಂಡು ಎಷ್ಟು ದಿನ ಉಳಿದಿದೆ ನೋಡಿಕೊಂಡು ಹಾಕೋಬೇಕಾಗುತ್ತೆ. ಒಟ್ಟಿನಲ್ಲಿ ಫುಲ್ ಮುಗಿಸ್ಕೋಬೇಕಾಗತ್ತೆ. ಇದಿಷ್ಟು ರಂಗೋಲಿಯ ಬಗ್ಗೆ ತಿಳಿಸ್ಕೊಟ್ಟೆ. ಇನ್ನು ಮುಂದಿನ ವೀಡಿಯೋಗಳಲ್ಲಿ ದಾನಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಕೆಲವೊಂದು ಒಂದು 5-5 10-10 ದಾನಗಳನ್ನು ನಾನು ಆರಿಸ್ಕೊಂಡು ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಹೇಗೆ ಕೊಡಬೇಕು, ಏನೇನು ಕೊಡ್ಬೋದು, ಮೊದಲನೇ ವರ್ಷ ಏನು, ಎರಡನೇ ವರ್ಷ ಏನು, ಇದನ್ನೆಲ್ಲ ತಿಳಿಸ್ಕೊಡ್ತೀನಿ ನಿಮಗೆ. ಚಾತುರ್ಮಾಸ ವ್ರತಗಳನ್ನು ಎಲ್ಲ ಜಾತಿಯವರು ಮಾಡ್ಬೋದಾ ಅಂತ ಒಬ್ಬರು ಕೇಳಿದ್ರಿ. ಎಲ್ಲರೂ ಮಾಡ್ಬೋದು. ಚಾತುರ್ಮಾಸಕ್ಕೆ ಜಾತಿ ಭೇದ ಅಂತ ಏನೂ ಇಲ್ಲ ಸ್ನೇಹಿತರೆ, ಎಲ್ಲರೂ ಭಗವಂತನ ಪ್ರೀತಿಗಾಗಿ ಮಾಡ್ಬೋದು. ಅಂದರೆ ಶುದ್ಧರಾಗಿ ಆ ಒಂದು 4 ತಿಂಗಳು ನಾನ್ ವೆಜ್ ಏನು ತಿನ್ನಬಾರ್ದು, ಮನೆಯಲ್ಲಿ ಮಾಡಬಾರ್ದು. ಅಷ್ಟು ಕಟ್ಟುನಿಟ್ಟಾಗಿ ನೀವು ಮಾಡ್ತೀನಿ ಅಂದರೆ ಖಂಡಿತವಾಗಿ ಚಾತುರ್ಮಾಸದ ವ್ರತಗಳು, ನಿಯಮಗಳು ಎಲ್ಲವನ್ನು ನೀವು ಮಾಡ್ಬೋದು. ಇಂಥವರೇ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ಆದರೆ ಶುದ್ಧಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡ್ಬೋದು, ಯಾರಾದರೂ ಮಾಡ್ಬೋದು. ಆದರೆ ಶುದ್ಧತೆಯನ್ನು ಕಾಪಾಡ್ಕೋಬೇಕು, ಇದು ತುಂಬ ಮುಖ್ಯವಾದದ್ದು. ಸ್ವಲ್ಪ ಮಡಿ ಮೈಲಿಗೆ ಇದನ್ನೆಲ್ಲ ಆಚಾರ ಮಾಡಬೇಕಾಗತ್ತೆ ಮನೆಗಳಲ್ಲಿ, ಹಾಗಾಗಿ ಹೇಳ್ತಾ ಇದ್ದೀನಿ. ವಿಷಯ ಕೇಳಿದ್ರಿ ಅದಕ್ಕೋಸ್ಕರ ಹೇಳಿದೆ ಅಷ್ಟೇ, ನಾನೇನು ಹೇಳಬೇಕು ಅಂತ ಉದ್ದೇಶದಿಂದ ಹೇಳಿದ್ದಲ್ಲ. ಇದಿಷ್ಟು ಚಾತುರ್ಮಾಸದ ರಂಗೋಲಿಯ ಬಗ್ಗೆ ತಿಳಿಸ್ಕೊಟ್ಟೆ. ಇನ್ನು ಏನಾದರೂ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಖಂಡಿತವಾಗಿ ನಾನು ಒಂದು ಸಲ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಪ್ರತ್ಯೇಕವಾಗಿ ಉತ್ತರಗಳನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.